ಯಪ್ಪ, ಇದಾದರೂ ಸಿಗಲಿ ದೇವ್ರೆ. ನೂರ ಅರವತ್ತೊಂಬತ್ತು ರೂಪಾಯಿ. ನಾಯಂಡಹಳ್ಳಿಗೆ ಹೋದರೆ ಅಲ್ಲಿಂದ ಬೇಕಾದರೆ ಆ ಕಡೆಯಿಂದ ಒಂದು ಬಿ ಎಲ್ ಕಡೆಗೆ ಒಂದು ಯಾವುದಾದ್ರು ಹಾಕ್ಕೊಂಡು ಬರ್ಬೋದು. ಸಿಗುತ್ತಾ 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 ಸಿಗುತ್ತಾ. ಸರ್ ಪೋರ್ಟರ್ ಲೇಟ್ ಆಗುತ್ತಾ? ಲೇಟ್ ಆಗುತ್ತಾ? ಆದ್ರೂ ನಮ್ಮ ಹೆಬ್ಬಾಳ ಬ್ರಿಡ್ಜ್ ಮೇಲೆ ಈ ಥರ ಇದರಲ್ಲಿ ಕಟೌಟ್ ಒಂದು ಹಾಕ್ಸ್ಕೋಬೇಕು. ಆಗಲ್ಲ, ಇಷ್ಟೇ ವ್ಯತ್ಯಾಸ ಗುರು, ದುಡ್ಡಿರೋನಿಗೂ ಶ್ರೀಮಂತನಿಗೂ ಬಡವನಿಗೂ. ಎಲ್ಲಿ ಒಳಗಡೆ ಕೊಡಬೇಕಾ? ಒಳಗಡೆ ಪಾರ್ಟ್ಸ್, ಸ್ಪೇರ್ ಪಾರ್ಟ್ಸ್ ಯಾವುದು ಗೊತ್ತಿಲ್ಲ ನನಗೆ, ಸ್ಪೇರ್ ಪಾರ್ಟ್ಸು.
ಅಲ್ಲಿ ಹೋಗಿ ಸೆಕ್ಯೂರಿಟಿಲಿ ಇರ್ತಾರೆ, ಅವ್ರಿಗೆ ಹೇಳಿ ತ್ರೀ ಜೀರೋ ಏಟ್ ಅಂತ ಹೇಳಿ.
Okay. So customer actually wrong location ಹಾಕಿದ್ದಾರೆ. ಸೊ ಆಮೇಲೆ ಬಂದ್ಬಿಟ್ಟು ನನಗೆ ಹೇಳ್ತಾರೆ ನೀವೇನಕ್ಕೆ ಅಲ್ಲಿ ಹೋದ್ರಿ ಅಂತ. ಡ್ಯೂಟಿ ಯಾವುದಾದ್ರೂ ಬರುತ್ತೆ ಅಂತ ಕಾಯ್ತಾ ಇದ್ದರೆ ನೋಡಿದ್ರೆ ಜೋರಾಗಿ ಮಳೆ ಬರ್ತಾಯಿದೆ, ಸಿಕ್ಕಾಪಟ್ಟೆ ಜೋರಾಯಿತು ಮಳೆ. ಸೊ ಈ ಥರ ಮಳೆ ಇದ್ದರೆ ಆರ್ಡರ್ಸು ಅಷ್ಟಕ್ಕಷ್ಟೇ ಕಮ್ಮಿ ಆಗ್ಬಿಡುತ್ತೆ. ಇದೆ ಎತ್ಕೊಳ್ಳ ಬೇಡ ಎತ್ಕೊಳ್ಳ, ಹಾಂ ಅದು ಎತ್ಕೊಂಡ್ರು. ಎಪ್ಪತ್ತೈದು ರೂಪಾಯಿ ಆರ್ಡ್ರು ಬಿಡ್ತಾ ಇಲ್ಲ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ತುಂಬ ದಿವಸ ಆಯಿತು ಪೋರ್ಟರ್ನ ಡ್ಯೂಟಿ ಮಾಡಿಬಿಟ್ಟು. ಆ್ಯಕ್ಚುಲಿ ಸುಮಾರು ಡ್ಯೂಟಿ ಮಾಡಿದ್ದೀನಿ, ಪಾರ್ಟ್ ಟೈಮಾಗಿ ಒಂದು ಸರಿ ಎರಡು ಸರಿ ಏನೋ ಮಾಡಿದ್ದೀನಿ, ಆದರೆ ವೀಡಿಯೋ ಮಾಡಿರಲಿಲ್ಲ. ಅದರಲ್ಲೂ bike taxi BAN ಆದಮೇಲೆ ಪೋರ್ಟರ್ ಹುಡುಗರಂತೂ ಸುಮಾರು ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಏನಕ್ಕೆ ಅಂತಂದರೆ ಫುಲ್ ಟೈಮ್ ಮಾಡೋರಿಗೆ ಮೊದಲೆಲ್ಲ ಮಾಡ್ತಿರಲ್ಲ ಫುಲ್ ಟೈಮ್, ಅವ್ರಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಅದರಲ್ಲೂ ಬೇರೆ ಬೇರೆ ಅಪ್ಡೇಟ್ಸು ಬರ್ತಾ ಇತ್ತು. ಸೊ ಇದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ವಿಡಿಯೋಗೋಸ್ಕರ ಇವತ್ತು ಪೋರ್ಟರ್ನ ಮಾಡ್ತಾ ಇದ್ದೀನಿ. ನೋಡೋಣ ಪೋರ್ಟ್ರಲ್ಲಿ ಯಾವ ಥರ ಅರ್ನಿಂಗ್ಸ್ ಇದೆ, ಆಗ್ತಾ ಇದೆಯಾ ಆಗ್ತಾ ಇಲ್ವಾ, ಏನೆಲ್ಲ ಸಮಸ್ಯೆಗಳಿದೆ, ಆರ್ಡರ್ಸ್ ಚೆನ್ನಾಗಿ ಬರ್ತಿದೆಯಾ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲೈಕನ್ನ ಕ್ಲಿಕ್ ಮಾಡ್ಕೊಬಿಡಿ, ಓಕೆನಾ? ಸೊ ವಿಡಿಯೋನ ಶುರು ಮಾಡಿಬಿಡೋಣ ಬನ್ನಿ.
ಸೊ ಗೈಸ್ ನೋಡಿ, ಈಗ ಪೋರ್ಟರ್ನ ಡ್ಯೂಟಿ ಆನ್ ಮಾಡ್ತಾಯಿದ್ದೀನಿ. ಓಕೆ, ಲಾಗಿನ್ನ ಮಾಡಿಬಿಡೋಣ. ಲಾಗಿನ್ ಮಾಡೋಕ್ಕೆ ಮುಂಚೆ ಏನೋ ಬಂದೈತೆ, Porter back pack ninety nine rupees check here. So ಸದ್ಯಕ್ಕೆ ಬ್ಯಾಗ್ ಬೇಡ. ಸೊ ಡ್ಯೂಟಿನ ಆನ್ ಮಾಡಿದ್ದೀನಿ, ನೋಡೋಣ, ಓಕೆನಾ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನನ್ನ I D ಅಲ್ಲ, ನನ್ನ I D block ಆಗಿದೆ. ಸೊ ಲಾಸ್ಟ್ ನಿಮ್ಗೊಂದು ವೀಡಿಯೋ ನೋಡಿರ್ತೀರ. ಸೊ ಈಗ ಪೋರ್ಟರ್ನ ಲಾಗಿನ್ ಮಾಡಿದ್ದೀನಿ, ಯಾವುದಾದ್ರೂ ಆರ್ಡರ್ ಬಿದ್ದಿದ ತಕ್ಷಣ ಸಿಗ್ತೀನಿ ನಿಮಗೆ.
ಸಿದ್ರೆ ಇಲ್ಲಿ ನೋಡಿ, ಕರೆಕ್ಟಾಗಿ ಒನ್ ಅವರ್ ಆದಮೇಲೆ ಆನ್ ಮಾಡಿ ಒನ್ ಅವರ್ ಆದಮೇಲೆ ಒಂದು ಡ್ಯೂಟಿ ಬರ್ತಿದೆ. ಸೊ ಈ ಡ್ಯೂಟಿನ ಎತ್ಕೊತಾ ಇದ್ದೀನಿ, ನೂರ ಐವತ್ತೊಂದು ರೂಪಾಯಿ. ಸೊ ಒನ್ ಅವರ್ ಆಯಿತು ಕರೆಕ್ಟಾಗಿ ಡ್ಯೂಟಿ ಆನ್ ಮಾಡಿ ಒನ್ ಅವರ್ ಆಯಿತು, ಈಗ ಬಂದೈತೆ. ಸರಿ, ಯಾವುದೋ ಒಂದು ಎತ್ಕೊಂಡಿದ್ದೀನಿ ಈಗ. ಸೊ ಈಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಎಲ್ಲಪ್ಪ ಅಂದರೆ ಭಗವತಿ ಸುಜುಕಿ ಎಲ್ಲಿದು? ಓಕೆ, ಬಳ್ಳಾರಿ ರೋಡು. ಸೊ ಬನ್ನಿ ಹೋಗೋಣ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. Sir Porter Sachin Varma drop.
ಲೇಟ್ ಆಗುತ್ತಾ? ಲೇಟ್ ಆಗುತ್ತಾ?
ಒಂದು ಎರಡು ನಿಮಿಷ ಕುತ್ಕೊಳ್ಳಿ, ಕೊಡ್ತೀನಿ, ಬಿಲ್ ಕೊಡ್ತೀನಿ.
ಹ್ಞೂ ಓಕೆ, ತಗೊಂಡೋಗೋದಾ? ಸೊ ಅದಕ್ಕೆ ರವಿದು ಕನ್ಫರ್ಮೇಷನ್ ಇಲ್ಲ. ರವಿ ಕನ್ಫರ್ಮೇಷನ್ ಆಗಿಬಿಟ್ಟಿದ್ರೆ ಗಾಡಿಯಲ್ಲೇ ಹೋಗ್ಬಿಡ್ಬೋದಿತ್ತು. ಹಾಂ ಅಣ್ಣ, Namma Anveshane ಅಂತ, Namma Anveshane. ಆ ಇನ್ಸ್ಟಾಗ್ರಾಮ್ ಒಂದು ಯೂಟ್ಯೂಬ್ ಇದೆ. ಇಷ್ಟೇ ಅಲ್ವಾ? ಅದು ಇದೆಯಾ ಬ್ರೋ? ಟೂ ವೀಲರಲ್ಲಿ ಆಗುತ್ತಾ ಬ್ರೋ?
ಗಾಡಿ
ಓಲಾ ಗಾಡಿ ಮುಂದೆ ದೂರುತ್ತಾ ಇಲ್ಲ ಗೊತ್ತಿಲ್ಲ.
ಬಾಕ್ಸ್ ಬೇಡ, ಶೀಲ್ಡ್ ಮಾತ್ರ ಕೊಟ್ಟು ಕಳಿಸಿ. ಬಾಕ್ಸ್ ಬೇಡ, ಬಾಕ್ಸ್ ಆಗಲ್ಲ. ಸೊ ಅದನ್ನ ಮುಂದೆ
ಬಾಕ್ಸ್ ಆಗಲ್ಲ.
ಬಬಲ್ ಕವರ್ ಪ್ಯಾಕ್ ಮಾಡೋಣ ಹಂಗೆ.
ನೀವು ಅದನ್ನು ಕಳಿಸ್ಬೇಕಾದ್ರೆ ಆಟೋನೇ ಬುಕ್ ಮಾಡಬೇಕು, ಬಾಕ್ಸ್ ಸಮೇತ ಕಳಿಸ್ಬೇಕು ಅಷ್ಟೇ ತಾನೇ.
ಬಟ್ ಹುಷಾರದು.
ಓಕೆ ಓಕೆ, ಇಷ್ಟೇ ಅಲ್ವಾ? ಪೇಮೆಂಟು ಅಲ್ಲೇನಾ? Okay, thank you. ನನಗೆ ಒಂದು ಆಸೆ ಐತೆ ಗುರು, ಅದೇನಪ್ಪ ಅಂದರೆ ಯಾವಾಗಾದರೂ ಜೀವನದಲ್ಲಿ ಒಂದು ಸರಿ ಆದ್ರೂ ನಮ್ಮ ಹೆಬ್ಬಾಳ ಬ್ರಿಡ್ಜ್ ಮೇಲೆ ಈ ಥರ ಇದರಲ್ಲಿ ಕಟೌಟ್ ಒಂದು ಹಾಕ್ಸ್ಕೋಬೇಕು. ಅದು ಯಾವ ಥರ ಕಟೌಟ್ ಹಾಕ್ಸ್ಕೊಂತೀನಿ ಅನ್ನೋದು ತಲೆಯಲ್ಲಿಲ್ಲ. ಅದು ವಾಂಟೆಡ್ ಅಂತ ಥರ ಹಾಕ್ಸ್ಕೋಬೋದು, ಇನ್ನೊಂದು ಅಂತ ಥರ ಹಾಕ್ಸ್ಕೋಬೋದು. ಬಟ್ ಒಂದು ಕಟೌಟ್ ಹಾಕ್ಸ್ಕೋಬೇಕು. ನನ್ನ ಕಟೌಟ್ ಹೆಂಗಿರಬೇಕು ಅಂದರೆ ಲೈಕ್ ಏನೋ ಒಂದು ಅಚೀವ್ ಮಾಡಿ ಕಟೌಟ್ ಹಾಕ್ಸ್ಕೋಬೇಕು. ವಾಂಟೆಡ್ ಕಟೌಟ್ ಅಲ್ಲ, ಸುಮ್ಮನೆ ತಮಾಷೆಗಂದೆ. ಒಂದು ಅಚೀವ್ಮೆಂಟ್ ಮಾಡಿ ಒಂದು ಕಟೌಟ್ ಹಾಕ್ಸ್ಬೇಕು. That is ನನಗೆ ಅದೇ ಒಂದು ಆಸೆ ಇದೆ. ಆ್ಯಂಡ್ ನನ್ನ ಕಟೌಟ್ ನಾನು ಹಾಕ್ಸ್ಕೊಬಾರ್ದು, ನನ್ನ ಕಟೌಟ್ನ ಬೇರೆಯವ್ರು ಹಾಕಬೇಕು, ಅದು ಮಜಾ ಇರ್ತದೆ. ಕಲಿಯುಗದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಬಡವ ತಪ್ಪು ಮಾಡಿದ್ರೆ ತಪ್ಪು, ಶಿಕ್ಷೆ ಪ್ರತಿಯೊಂದು ಇರ್ತದೆ. ಅದೇ ದುಡ್ಡಿರೋ ಶ್ರೀಮಂತ ಯಾವನಾದರೂ ತಪ್ಪು ಮಾಡಿದ್ರೆ ಅದಕ್ಕೆ ಯಾವ ಶಿಕ್ಷೆನೂ ಇರಲ್ಲ.
ಮತ್ತು ಇನ್ನೊಂದೇನಪ್ಪ ಅಂತಂದರೆ, ದುಡ್ಡಿರುವ ಶ್ರೀಮಂತ ತಪ್ಪು ಮಾಡಿದ್ದಾನೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಿರ್ತದೆ, ಅದೇ ವ್ಯಕ್ತಿ ತಪ್ಪು ಮಾಡಿದ್ದಾನೆ, ಅವನೇ ಮಾಡಿರೋದು, ಅವರೇ ಮಾಡಿರೋದು, ಹಿಂಗೆ ಮಾಡಿದ್ದಾರೆ ಅಂತ ಪ್ರತಿ ಒಬ್ಬನಿಗೂ ಗೊತ್ತಿರ್ತದೆ. ಆದರೆ ಹೋಗಿ ಪ್ರಶ್ನೆ ಮಾಡೋಕ್ಕಾಗಲ್ಲ ನೀನು ಮಾಡಿದೀಯ ಅಂತ. ಯಾಕಂತಂದರೆ ದುಡ್ಡಿಂದ ಎಲ್ಲ ಕೊಂಡ್ಕೊಂಡ್ಬಿಟ್ಟಿರ್ತಾರೆ ಪ್ರಜಾ ಪ್ರಭುತ್ವನ, ಅದ್ರ ಜೊತೆಗೆ ಪೊಲೀಸವ್ರನ್ನ, ಏನ ಎಲ್ಲ ಏನು ಬೇಕು ಅದನ್ನು ಮುಚ್ಚಾಕೋಕೆ ಏನು ಬೇಕು ಎಲ್ಲನೂ ದುಡ್ಡಿಂದ ದು ಕೊಂಡ್ಕೊಂಡ್ಬಿಟ್ಟಿರ್ತಾರೆ. ಬಡವನಿಗೂ ದುಡ್ಡಿರೋ ಶ್ರೀಮಂತನಿಗೂ ಏನಪ್ಪ ವ್ಯತ್ಯಾಸ ಅಂತಂದರೆ, ಬಡವ ತಪ್ಪು ಮಾಡಿದ್ರೆ ಶಿಕ್ಷೆ ಇರ್ತದೆ, ಮಾನ ಮರ್ಯಾದೆ ಹೋಗುತ್ತದೆ, ಎಲ್ಲನೂ ಪಬ್ಲಿಕಲ್ಲಿ ತಂದು ಹೆಸರು ಪ ಪ್ರತಿಯೊಬ್ಬರು ಹೇಳ್ತಾರೆ ಇವನೇ ತಪ್ಪು ಮಾಡ್ದ ಅಂತ. ಆದರೆ ದುಡ್ಡಿರೋವನೇನಾದರೂ ಮಾಡ್ಬಿಟ್ಟ ಅಂತಂದರೆ ಅವನ ಹೆಸ್ರು ಗೊತ್ತಿದ್ರು, ಅವ್ನು ಹೆಂಗೆ ಮಾಡ್ದ ಅಂತ ಗೊತ್ತಿದ್ರು, ಅವನು ಯಾರಂತ ಗೊತ್ತಿದ್ರು ಅವನ ಹೆಸ್ರು ಹೇಳೋಕ್ಕೆ ಇವನೇ ಮಾಡ್ದ ಅಂತ ಹೇಳೋಕ್ಕೆ ಆಗಲ್ಲ. ಇಷ್ಟೇ ವ್ಯತ್ಯಾಸ ಗುರು, ದುಡ್ಡಿರೋವನಿಗೂ ಶ್ರೀಮಂತನಿಗೂ ಬಡವನಿಗೂ. Hello sir, Porter sir, drop ಹತ್ರ ಇದ್ದೀನಿ. ಯಾವುದು ಒಳಗಡೆ? ಹಾಂ ಹೌದು, ಹಾಂ ಅಲ್ಲೇ ಇದ್ದೀನಿ. ಒಳಗಡೆ ಕೊಡಬೇಕಾ? ಹೌದು ಬ್ರೋ, ನಲ್ವತ್ತು, ಫಾರ್ಟಿ ತೌಸಂಡ್. ಎಲ್ಲಿ ಒಳಗಡೆ ಕೊಡಬೇಕಾ? ಒಳಗಡೆ ಪಾರ್ಟ್ಸ್, ಸ್ಪೇರ್ ಪಾರ್ಟ್ಸ್ ಯಾವುದು ಗೊತ್ತಿಲ್ಲ ನನಗೆ. ಸ್ಪೇರ್ ಪಾರ್ಟ್ಸು ಎಲ್ಲಿ ಹಣ ತೊಗೊಳ್ಳಿ. ಸೊ ಗೈಸ್, ಫಸ್ಟ್ನೇ ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀವಿ. ಈಗ ಎರಡನೇ ಆರ್ಡ್ರಿಗೋಸ್ಕರ ವೆಯ್ಟ್ ಮಾಡಬೇಕು. ಸೊ ನೂರ ಐವತ್ತೊಂದು ರೂಪಾಯಿ ಆಗಿತ್ತು, ಕ್ಯಾಶ್ ಕೊಟ್ಟಿದ್ದಾರೆ. ಸೊ ನೂರ ಐವತ್ತೊಂದು ರೂಪಾಯಲ್ಲಿ ನನಗೆ ಬಂದಿರೋದು ನೂರ ಮೂವತ್ತೈದು ರೂಪಾಯಿ. ಸೊ ಕಮಿಷನ್ ಹದಿನೈದು ರೂಪಾಯಿ ಕಟ್ ಮಾಡ್ಕೊಂಡಿದ್ದಾನೆ. ಸೊ ಬನ್ನಿ ಈಗ ಇನ್ನೊಂದು ಆರ್ಡ್ರಿಗೆ ವೆಯ್ಟ್ ಮಾಡೋಣ. ಇದರಲ್ಲಿ ನೀವು E one M S M plaza fourth floor ಅಂತ ಹಾಕಿದ್ರಲ್ಲ, ಅದಕ್ಕೆ ನಾನು ಅಲ್ಲೋದೆ.
ಅಲ್ಲಿ ಆ ಥರ ಬಂದಿದೆಯಾ?
ಹಾಂ ಹೌದು, ಹಾಂ ಅದೇ.
ಇಲ್ಲಿ ಓ ಮೈ ಗಾಡ್, ಛೇ ಛೇ.
ಸೊ ನಾನು ಅದಕ್ಕೆ ಅಲ್ಲೋದೆ. ಇಲ್ಲ,
ಇಲ್ಲಿ ಎರಡು ನೋಡಿ.
ಡ್ರಾಪ್ ಲೊಕೇಶನ್ ಕರೆಕ್ಟಾಗಿದೆಯಲ್ಲ?
ಇದು ಇದು actually this is the number ನಂದು.
ಓಕೆ, ಅದೇ ನನಗೆ ಅದು ಹಾಕಿದ್ರಲ್ಲ, ಮೋಸ್ಟ್ಲಿ ಈ ಬಿಲ್ಡಿಂಗಲ್ಲಿ ಫೋರ್ತ್ ಫ್ಲೋರ್ ಏನೋ ಅಂದ್ಬಿಟ್ಟು ನಾನು ಅಲ್ಲಿಗೆ ಹೋದೆ.
ಸೊ ಎಲ್ಲೋಗಿದ್ದೀರಿ ನೀವೀಗ?
ಈ ಬಿಲ್ಡಿಂಗ್ ಒಳಗಡೆ ಹೋಗಿದ್ದೆ.
ಓ, ಇದೇನಾ ಬಿಲ್ಡಿಂಗು?
ನಾನು ಅವ್ರನ್ನ ಕೇಳಿದೆ, ಈ ಬಿಲ್ಡಿಂಗೇ ಅಂದರು. ಸೊ ಅದಕ್ಕೆ ನಾನು ಅಲ್ಲಿ ಫೋರ್ತ್ ಫ್ಲೋರ್ಗೆ ಹೋದೆ. Okay, payment
ನಾನೇ ಮಾಡ್ತೀನಿ.
ಅಲ್ಲಿ ಡ್ರಾಪ್ ಲೊಕೇಶನ್ ಕರೆಕ್ಟಾಗಿದೆಯಲ್ಲ?
ಅದು ಸರಿ ಇದೆ, ಸರಿ ಇದೆ.
Okay
ಅಲ್ಲಿ ಹೋಗಿ ಸೆಕ್ಯೂರಿಟಿಲಿ ಇರ್ತಾರೆ, ಅವ್ರಿಗೆ ಹೇಳಿ ತ್ರೀ ಜೀರೋ ಏಯ್ಟ್ ಅಂತ ಹೇಳಿ.
ಓಕೆ okay A block three zero eight ಅಲ್ಲ?
ತ್ರೀ ಜೀರೋ ಏಯ್ಟ್ ವಿಜಯ್ ಗೌತಮ್ ಅಂತ ಹೇಳ್ತೀನಿ.
ಓಕೆ ಓಕೆ ಆಯ್ತಲ್ಲ?
ಇಲ್ಲಾಂದ್ರೆ ನಂಗೆ ಫೋನ್ ಮಾಡಿ.
Okay, thank you sir. Okay,
Thank you.
so customer actually wrong location ಹಾಕಿದ್ದಾರೆ. ಸೊ ಆಮೇಲೆ ಬಂದ್ಬಿಟ್ಟು ನನಗೆ ಹೇಳ್ತಾರೆ ನೀವೇನಕ್ಕೆ ಅಲ್ಲಿ ಹೋದ್ರಿ ಅಂತ. ಆಮೇಲೆ ಹೇಳ್ತಾರೆ ಓಕೆ ನಮ್ಮದೇ ಮಿಸ್ಟೇಕು ಅಂತ. ಸೊ ಓಕೆ, ಡ್ರಾಪ್ ಹತ್ರಕ್ಕೆ ಹೋಗೋಣ.
ಪೋರ್ಟ್ರಲ್ಲಿ ಆರ್ಡ್ರು ಸ್ವಲ್ಪ ಕಮ್ಮಿ ಆಗಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ಅಲ್ಲ, ಆಲ್ಮೋಸ್ಟ್ ಒಂಚೂರು ಕಮ್ಮಿನೇ ಆಗಿದೆ. ಏನಕ್ಕೆ ಅಂತಂದ್ರೆ ಈಗ bike taxi BAN ಆದಾಗ ಬೈಕ್ ಟ್ಯಾಕ್ಸಿ ಹುಡುಗರೆಲ್ಲ ಆಲ್ಮೋಸ್ಟ್ ಸ್ವಿಗ್ಗಿ ಝೊಮ್ಯಾಟೊಗಿಂತ ಜಾಸ್ತಿ ಬಂದಿರೋದೇ ಪೋರ್ಟರ್ಗೆ. Because ಏನಕ್ಕೆ ಅಂದ್ರೆ ನಿಮ್ಗೆಲ್ಲ ಒಂದ್ ಹೇಳ್ಬಿಡ್ತೀನಿ, ಆಕ್ಚುಲಿ ಯಾರೆಲ್ಲ ಬೈಕ್ ಟ್ಯಾಕ್ಸಿ ಮಾಡ್ತಿದ್ರು ಅವರೆಲ್ಲ ಬೈಕ್ ಟ್ಯಾಕ್ಸಿ ಏನಕ್ಕೆ ಮಾಡ್ತಿದ್ರು ಅಂತ ನಾವು ಫಸ್ಟ್ ತಿಳ್ಕೊಬೇಕು. ಏನಕ್ಕೆ ಬೈಕ್ ಟ್ಯಾಕ್ಸಿ ಮಾಡ್ತಿದ್ರು ಅಂದ್ರೆ ನೋಡಿ, ಸ್ವಿಗ್ಗಿ ಝೊಮ್ಯಾಟೊ ಸಿಕ್ಕಾಪಟ್ಟೆ ಕಷ್ಟ, ಓಕೆನಾ? ಸ್ವಿಗ್ಗಿ ಝೊಮ್ಯಾಟೊ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ತುಂಬಾ ಕಷ್ಟ ಪಡ್ಬೇಕು, ಓಕೆನಾ? ಹಾರ್ಡ್ ವರ್ಕ್ ಜಾಸ್ತಿ ಅದರಲ್ಲಿ, ಮೈ ಕೈ ನೋವು ಜಾಸ್ತಿ, ರಿಸ್ಕ್ ಜಾಸ್ತಿ. ಅದೇ ನಾವು ಬೈಕ್ ಟ್ಯಾಕ್ಸಿ ಅಂದಾಗ ಆ ರಿಸ್ಕ್ ಬರಲ್ಲ. ಸೊ ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿನ ಮಾಡ್ತಾ ಇದ್ರು. ಸೊ ಈಗ ಆ ಬೈಕ್ ಟ್ಯಾಕ್ಸಿ ಬಿಟ್ರೆ ಆ ತರ ಈಗ ನೋಡಿ ಬೈಕ್ ಟ್ಯಾಕ್ಸಿಯಲ್ಲಿ ಈಸಿಯಾಗಿ ಮಾಡ್ತಾ ಇಲ್ಲಲ್ಲ, ಸೊ ಅದೇ ತರ ಈಸಿಯಾಗಿ ಇನ್ನೊಂದು ಕೆಲಸ ಅಂತಂದ್ರೆ ಪೋರ್ಟರ್. ಸೊ ಅದಕ್ಕೋಸ್ಕರ ಈಸಿ ಅಂದ್ರೆ ನೋಡಿ, ಇನ್ನೊಂದು ಹೇಳ್ಬಿಡ್ತೀನಿ, ಪೋರ್ಟರ್ ಈಸಿ ಅಂದ್ರೆ ಓ ಈಸಿನೇ ಅಂತ ಅಲ್ಲ. ಕಂಪ್ಯಾರಿಟಿವ್ಲಿ ಸ್ವಿಗ್ಗಿ ಝೊಮ್ಯಾಟೊ ಡೆಲಿವರಿ ಕಂಪೇರ್ ಮಾಡ್ಕೊಂಡ್ರೆ ಇದು ಸ್ವಲ್ಪ ಈಸಿ. ಏನಕ್ಕೆ ಅಂದ್ರೆ ಜಾಸ್ತಿ ಸ್ಟೆಪ್ಸ್ ಹತ್ತಂಗಿರಲ್ಲ. ಸೊ ಓ ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ ಎಲ್ಲ ಆ ತರ ಎಲ್ಲ ಹೋಗೋದಿರಲ್ಲ ಕಂಪ್ಯಾರಿಟಿವ್ಲಿ ಮಾಡ್ಕೊಂಡ್ರೆ, ಅದಕ್ಕೋಸ್ಕರ ಅಷ್ಟೇ. ಸೊ ಸುಮಾರು ಜನ ಏನ್ ಮಾಡೋದು, ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಾಗ ಬೈಕ್ ಟ್ಯಾಕ್ಸಿಯಿಂದ ಬಂದಿದ್ದೆ ಜಾಸ್ತಿ ಜನ ಪೋರ್ಟರ್ಗೆ. ಸೊ ಪೋರ್ಟರ್ಗೆ ಬಂದಾಗ ಪೋರ್ಟ್ರಲ್ಲಿ ಮೊದ್ಲೆಲ್ಲ ಯಾರೆಲ್ಲ ಖರ್ಚೆಲ್ಲ ಮಾಡ್ತಾ ಇದ್ರು ಅವ್ರಿಗೂ ಒಂಚೂರು ಡ್ಯಾಮೇಜ್ ಆಯ್ತು, ಇಲ್ಲ ಅಂತ ಒಂಚೂರು ಆಗೈತೆ. ಇನ್ನೊಂದು ಅದ್ರಲ್ಲಿ ಏನಪ್ಪ ಅಂದ್ರೆ ಇದ್ರಲ್ಲಿ ಇನ್ನೊಂದು ಈ ಪ್ರೈಮ್ ಅಂತ ಒಂದು ಪ್ರೈಮ್ ಪ್ರೈಮ್ ಪ್ಲಸ್ ಅಂತ ಸ್ಟಾರ್ಟ್ ಮಾಡಿದಾನೆ ಪೋರ್ಟ್ರಲ್ಲಿ. ಸೊ ಇದು ಏನಪ್ಪ ಅಂತಂದ್ರೆ ರೆಗ್ಯುಲರ್ ಆಗಿ ಯಾರೆಲ್ಲ ಮಾಡ್ತಾರೆ ಅವ್ರಿಗೆ ಬೆನಿಫಿಟ್ ಜಾಸ್ತಿ ಇದೆ. ನಮ್ಮಂತರ ನಂತರ ಆಗ ವರ್ಷ ಪಾರ್ಟ್ ಟೈಮ್ ಬರೋದಪ್ಪ, ಇದು ನಂತರ ಯಾರೆಲ್ಲ ಪಾರ್ಟ್ ಟೈಮ್ ಅಂತ ಬರ್ತಾರೋ ಯಾವಾಗ ಯಾವಾಗ ಬರ್ತಾರೆ ಅವಾಗ ಅಷ್ಟು ಆರ್ಡರ್ಸ್ ಸಿಗಲ್ಲ. ಓಕೆ, ನಾನು ಬೇಸಿಕ್ ನಾರ್ಮಲ್ ಇದೆ, ಬಟ್ ನನ್ ಟಾರ್ಗೆಟ್ ಇವತ್ತು ಒಂದು ಒಂದ್ ತೌಸಂಡ್ ಅಂತ ಅನ್ಕೊಂಡು ನೋಡೋಣ.
A block three zero eight.
A block three zero eight.
ಹ್ಞೂ
Mobile
nine zero
nine zero.
three six zero Porter.
Company flat number
Flat number A block three zero eight.
three zero eight
A block three zero eight.
eight eight.
ಹಾಂ, ಗಾಡಿ ಇಲ್ಲಿ ಪಾರ್ಕ್ ಮಾಡ್ಬೋದಾ? ಇದೇ ಎ ಬ್ಲಾಕು?
Camera लगा है।
ಹಾಂ,
ಡ್ಯೂಟಿ ಯಾವುದಾದ್ರೂ ಬರುತ್ತೆ ಅಂತ ಕಾಯ್ತಾ ಇದ್ದರೆ ನೋಡಿದ್ರೇ ಜೋರಾಗಿ ಮಳೆ ಬರ್ತಾಯಿದೆ, ಸಿಕ್ಕಾಪಟ್ಟೆ ಜೋರಾಯಿತು ಮಳೆ. ಸೊ ಈ ಥರ ಮಳೆ ಇದ್ದರೆ ಆರ್ಡರ್ಸು ಅಷ್ಟಕ್ಕಷ್ಟೇ ಕಮ್ಮಿ ಆಗ್ಬಿಡುತ್ತೆ. ಬರ್ತದೆ, ಬಟ್ ಆದರೆ ಅಷ್ಟು ಕಷ್ಟ ಬರೋದು, ಜಾಸ್ತಿ ಇದಾಗುತ್ತೆ. ಓಕೆ, ನೋಡೋಣ ಬನ್ನಿ, ಯಾವುದೂ ಬರ್ತಾ ಇಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ. ಸಿ ಯಾವುದೋ ಒಂದು ಆರ್ಡ್ರ್ ಬರ್ತಾ ಇದೆ, ಎಪ್ಪತ್ತೈದು ರೂಪಾಯಿದು. ಮಾರುತಿ ನಗರ ಭೈರವೇಶ್ವರ ಇಂಡಸ್ಟ್ರಿಯಲ್ ಗಾಡಿಯಲ್ಲಿ ಬೇರೆ ಐವತ್ತು ಪರ್ಸೆಂಟ್ ಇದೆ, ಎತ್ಕೊಳ್ಳ ಬೇಡ ಎತ್ಕೊಳ್ಳ. ಹಾಂ, ಅದು ಎತ್ಕೊಂಡ್ರು. ಎಪ್ಪತ್ತೈದು ರೂಪಾಯಿ ಆರ್ಡ್ರು ಬಿಡ್ತಾ ಇಲ್ಲ. ಈಗ ಯಾವುದು ಗುರು, ಮೂವತ್ತು ರೂಪಾಯಿ ಅಲ್ಲ ಹತ್ತು ರೂಪಾಯಿ ಆರ್ಡ್ರ್ ಬಂದರೆ ಎತ್ಕೊಬೇಕು, ಎತ್ಕೊಂಡು ಎತ್ಕೊತಾರೆ. ಯಾಕಂತಂದರೆ ಈಗ ನೋಡಿ, ಈಗ ಈ ಆರ್ಡ್ರನ್ನ ಎತ್ಕೊಂಡಿಲ್ಲ ಅಂತಂದರೆ ಡಿಲೇ ಬೀಳ್ ಬಂದುಬಿಡ್ತದೆ, ಇಪ್ಪತ್ತು ಸೆಕೆಂಡ್ ಮೂವತ್ತು ಸೆಕೆಂಡ್ ಡಿಲೇ ಬಂದುಬಿಡ್ತದೆ, ಇಪ್ಪತ್ತು ಸೆಕೆಂಡು. ಸೊ ಅದಕ್ಕೆ ಮತ್ತೆ ಒದ್ದಾಡಬೇಕು. ಅದ್ರ ಬದಲು ಬಿಡು ಆಯ್ತು ಎತ್ಕೊಂಡು ಮಾಡಿಬಿಡೋಣ, ಸುಮ್ಮನೆ ಕಾಯೋ ಬದಲು ಅಂತ ಪ್ರತಿಯೊಬ್ಬರು ಎತ್ಕೊಂಡೇ ಮಾಡ್ತಾರೆ, ಯಾರೂ ಬಿಡಲ್ಲ. ಸೊ ಈಗ ಅದೇ ಹಣೆ ಬರ ಆಗಿರೋದು. ಸೊ ಹೋಗಪ್ಪ, ಒಂದು ಆರ್ಡ್ರ್ ಬರ್ತಾಯಿಲ್ಲ, ಏನು ಮಾಡೋಣ ಅಂತಲೇ ಅರ್ಥ ಆಯ್ತಲ್ಲ. ಕರೆಕ್ಟಾಗಿ ಲಾಸ್ಟ್ ಆರ್ಡ್ರ್ ಮಾಡಿ ಹತ್ತತ್ರ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಎರಡು ಅವರ್ ಆಯಿತು. ಆ್ಯಕ್ಚುಲಿ ಏನಾಯಿತು ಅಂತಂದರೆ ಇದಕ್ಕೆ ನೂರ ಅರವತ್ತೊಂಬತ್ತು ರೂಪಾಯಿ ನಾಯಂಡಹಳ್ಳಿ, ಯಪ್ಪ ಇದಾದರೂ ಸಿಗಲಿ ದೇವ್ರೆ. ನೂರ ಅರವತ್ತೊಂಬತ್ತು ರೂಪಾಯಿ ನಾಯಂಡಹಳ್ಳಿಗೆ ಹೋದರೆ ಅಲ್ಲಿಂದ ಬೇಕಾದರೆ ಆ ಕಡೆಯಿಂದ ಒಂದು ಬಿ ಎಲ್ ಕಡೆಗೆ ಒಂದು ಯಾವುದಾದ್ರೂ ಹಾಕ್ಕೊಂಡು ಬರ್ಬೋದು. ಸಿಗುತ್ತಾ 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 ಸಿ ಹೋಯ್ತು ಹೋಯ್ತು. Someone is accepted order. ಥೂ, ಹೊಟ್ಟೆ ಉರಿತದಪ್ಪ ಹಿಂಗೆ ಬ್ಲಾಸ್ಟ್. ಇನ್ನೊಂದು ಸೆಕೆಂಡ್ ಇದ್ದಾಗ ಯಾರಾದರೂ ಆರ್ಡ್ರ್ ಎತ್ಕೊಂಡ್ಬಿಟ್ರೆ ಹೊಟ್ಟೆ ಉರಿದೋಗ್ಬಿಡುತ್ತೆ, ಬೇರೆ ಎಲ್ಲ ಉರಿತದೆ. ಗೈಸ್, ಈಗ ಆ್ಯಕ್ಚುಲಿ ಟೈಮ್ ಬಂದ್ಬಿಟ್ಟು ಮೂರು ಗಂಟೆ ಆಯಿತು, ಓಕೆನಾ. ಸೊ ಅರ್ನಿಂಗ್ಸ್ ಬಂದು ಪೋರ್ಟ್ರಲ್ಲಿ ಬರೀ ನೂರ ಎಂಬತ್ತು ಚಿಲ್ಲರೆ ಆಗಿದೆ, ಮತ್ತು ಆರ್ಡ್ರು ಯಾವುದೂ ಬರ್ತಾ ಇಲ್ಲ. ಸೊ ಗೈಸ್, ಪೋರ್ಟರಲ್ಲಿ ಯಾವುದೂ ಬಂದಿಲ್ಲ, ರ್ಯಾಪಿಡೋದಲ್ಲಿ ಒಂದು ಎತ್ಕೊಂಡಿದ್ದೀನಿ. ಬಟ್ ಆದರೆ ಐಟಮ್ ಬಂದ್ಬಿಟ್ಟು ಅವರು ನೆನಿಬಾರ್ದು ಅಂತವ್ರೆ, ಆದರೆ ಇಲ್ಲಿ ಮಳೆ ನಿಲ್ತಾನೆ ಇಲ್ಲ. ಬಟ್ ಏನು ಮಾಡೋದೋ ಗೊತ್ತಿಲ್ಲ. ಲಾಸ್ಟ್ಗೆ ಎತ್ಕೊಂಡು ಅವ್ರಿಗೂ ಅರ್ಜೆಂಟು ಇದೆ, ಒಂದು ಕಡೆ ಮಳೆಯಲ್ಲೂ ನೆನಿಬಾರ್ದು, ಏನು ಮಾಡೋದೋ ಅರ್ಥ ಆಯ್ತಿಲ್ಲ. ನಾನು ಬೇರೆ ಇವತ್ತು ಪುಣ್ಯಕ್ಕೆ ರೈನ್ ಕೋಟ್ ಬೇರೆ ಮರ್ತು ಬಂದಿದ್ದೀನಿ. ಮಳೆನೂ ನಿಲ್ತಾ ಇಲ್ಲ, ಜೋರೇ ಆಗ್ತಾಯಿದೆ, ಆದಷ್ಟು ಜೋರೇ ಆಗ್ತಾಯಿದೆ. ಓ ದೇವ್ರೇ, ಹಿಂಗೆ ಬಿದ್ದರೆ ಹೆಂಗೆ ಗುರು? ನೋಡಿ ಬರ್ತಾನೆ ಇದೆ ಗುರು, ನಿಲ್ತಾ ಇಲ್ಲ.
ಆರ್ಡರ್ನ ಪಿಕಪ್ ಮಾಡ್ಕೊಂಡು ಡ್ರಾಪ್ ಲೊಕೇಶನ್ ಕಡೆ ಹೋಗ್ತಿದ್ದಾಗ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ನಿಮಗೆಲ್ಲ ಗೊತ್ತಿದೆ, ನಮ್ಮ ಬೆಂಗಳೂರಲ್ಲಿ ಮೊದಲೇ ಹೆವಿ ಟ್ರಾಫಿಕ್ ಇರ್ತದೆ. ಅದರಲ್ಲೂ ಎಕ್ಸ್ಪೆಷಲಿ ಮಳೆ ಏನಾದರೂ ಬಂದರೆ ಅಂತೂ ತಗ್ಲಾಕೊಂಡ್ಬಿಡ್ತೀವಿ ಈ ಥರ ಟ್ರಾಫಿಕಲ್ಲಿ. ನಿಜ ಹೇಳ್ಬೇಕು ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ. ನಾನಂತೂ ಈ ಆರ್ಡರ್ನ ಡ್ರಾಪ್ ಮಾಡಿ ಮನೆ ಕಡೆಗೆ ಹೋಗ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟೆ. ಆಗ್ತಾ ಇಲ್ಲ, ಹೆವಿ ಸೈಕ್ ಆಗ್ಬಿಟ್ಟೆ ನಾನು. ತಲೆನೋವು ಬೇರೆ ಬಂದ್ಬಿಡ್ತು ನನಗೆ ಈ ಟ್ರಾಫಿಕಲ್ಲಿ. ಸೊ ಈ ಆರ್ಡರ್ನ ಡ್ರಾಪ್ ಮಾಡ್ಬಿಟ್ಟು ನಾನು ಮೆತ್ತಿಗೆ ಮನೆ ಕಡೆಗೇನೆ ಬಂದೆ. ಸುಮಾರು ಜನ ಕೇಳ್ತಿದ್ದೇನಪ್ಪ ಅಂದ್ರೆ, bike taxi BAN ಆದ್ಮೇಲೆ ಪೋರ್ಟ್ರಲ್ಲಿ ಆರ್ಡರ್ಸ್ ಯಾವ ಥರ ಇದೆ ಅಂತ ಒಂದಿನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ. ಬಟ್ ಇವತ್ತು ನನಗೆ ಅನ್ಸಿದ್ದೇನಪ್ಪ ಅಂದ್ರೆ, ನಿಜ ಹೇಳ್ಬೇಕು ಅಂದ್ರೆ ಇವತ್ತು ನನಗೆ ವರ್ಸ್ಟ್ ಅನಿಸ್ತು. ಫೈನಲ್ ಆಗಿ ಆರ್ಡರ್ ಸಿಗ್ತಿಲ್ಲ ಅಂದ್ಬಿಟ್ಟು ಮನೆ ಕಡೆಗೆ ವಾಪಸ್ ಆಗ್ತಿದ್ದಾಗ ಇವ್ರು ನನ್ನನ್ನು ಗುರುತಿಸಿ ಮಾತಾಡಿಸಿದ್ರು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನಕ್ಕಂದ್ರೆ ನಾವೇನೋ ಒಂದು ಚಿಕ್ಕದಾಗಿ ಯಾರಿಗೋ ಹೆಲ್ಪ್ ಆಗಲಿ ಅನ್ನೋ ಥರ ವೀಡಿಯೋಸ್ ಮಾಡ್ತಿರ್ತೀವಿ, ಅದನ್ನು ನೋಡಿ ನಮಗೆ ಗುರುತಿಸಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಇವ್ರಿಗೆ thanks ಹೇಳ್ತಾ ಸೊ ಅಲ್ಲಿಂದ ನಾನು ಹೊರಟಿದ್ದು ನಮ್ಮ ಮನೆ ಕಡೆಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳು. ಬೈ.